ಆಡಿಯೋದಲ್ಲಿ ಇರುವಂತಹದ್ದು ಇರ್ಬೋದು ಮತ್ತು ಒಟ್ಟು ಈ ಸಿಡಿಯನ್ನ ಏಪ್ರಿಲ್ 21ನೇ ತಾರೀಕು ಬಂದ ನಂತರವೂ ಸಹಿತ ಆ ಸಿಡಿಗಳನ್ನು ವಶಪಡಿಸಿಕೊಂಡು ಅದರಲ್ಲಿದ್ದಂತಹ ವಿಷಯಗಳನ್ನ ತಕ್ಷಣ ಪರಿಶೀಲನೆ ಮಾಡಿ ಇಮಿಡಿಯೇಟ್ ಆಗಿ ಆ ಪ್ರಜ್ವಲ್ ರೇವಣ್ಣನ ಬಂಧಿಸುವುದು ಬಿಟ್ಟು ಇವರು ಅದನ್ನೆಲ್ಲ ಕಡೆ ಹಂಚಿ, ಅದಾದ ನಂತರ ರೇವಣ್ಣ ಅವರನ್ನ ಇದರಲ್ಲಿ ಇನ್ವಾಲ್ವ್ ಮಾಡಿ ಸಿಕ್ಕಾಕ್ಸುವಂತ ಪ್ರಯತ್ನವನ್ನ ಮಾಡಿ ಇವತ್ತು ಪ್ರಜ್ವಲ್ ರೇವಣ್ಣನ ಹೊರಗೆ ಹೋಗಕ್ ಬಿಟ್ಟು, ಪ್ರಜ್ವಲ್ ರೇವಣ್ಣನ ಹೊರಗೆ ಹೋಗಕ್ ಬಿಟ್ಟು ಇದೆಲ್ಲ ಮಾಡಿ ಯಾಕೆ ಅವಾಗ ಆಕ್ಷನ್ ತಗೊಳ್ಳಿಲ್ಲ? ಮತ್ತು SIT one sided ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಎಲ್ಲರೂ ಆರೋಪ ಮಾಡ್ತಾ ಇದ್ದಾರೆ. ಹಾಗಾದ್ರೆ CBI ಕೊಡ್ರಿ ಅಂತ ಯಾಕೆ ಕೊಡ್ಲಿಲ್ಲ? ಕೋರ್ಟ್ ಮಾನಿಟರಿಂಗ್ ಆದ್ರೂ ತನಿಖೆ ಆಗ್ಬೇಕು, ಅದು ಯಾಕೆ ಆಗ್ತಾ ಇಲ್ಲ? ಕಾಂಗ್ರೆಸ್ ಪಾರ್ಟಿ ಗೌಡ ಬೆಲ್ಟ್ನಲ್ಲಿ, ಒಕ್ಕಲಿಗರ ಬೆಲ್ಟ್ನಲ್ಲಿ ಚುನಾವಣೆ ಆಗುತ್ತಂತ ಕಾಯ್ದು ಆ ನಂತರ 28ನೇ ತಾರೀಕು ಡ್ರಾಮಾ ಶುರು ಮಾಡಿದ್ದಾರೆ. ಇಲ್ಲಿ ಯಾರಿಗೂ ಸಂತ್ರಸ್ತರಿಗೆ ನ್ಯಾಯ ಕೊಡಿಸ್ಬೇಕನ್ನುವಂಥ ಒಂದೇ ಒಂದು ಕಳಕಳಿ siddaramaiah ನವ್ರಿಗೂ ಇಲ್ಲ, DK ಶಿವಕುಮಾರ್ಗೂ ಇಲ್ಲ, ಕಾಂಗ್ರೆಸ್ ಪಾರ್ಟಿಗೂ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.